ये चोर लुटेरों से एक एक रुपया वापस लेना चाहिए। इस रुपयों पर जनता का अधिकार है कि नहीं है?
दुनिया के किसी भी देश में हिंदुस्तान का पैसा रखा गया है, पाई पाई वापस लानी चाहिए कि नहीं लानी चाहिए? काला धन वापस लाना चाहिए कि नहीं लाना चाहिए?
भाइयों बहनों, उसको वापस लाने का हमारा फैसला है।
ಇನ್ನು ಮುಂದೆ ಮೋದಿ ನಿಮ್ಮೆಲ್ಲ ಅಕೌಂಟ್ಗೆ ಹಾಕ್ತಕ್ಕಂಥದ್ದು ಕೇವಲ ಹದಿನೈದು ಲಕ್ಷ ಅಲ್ಲ, ನಲವತ್ತೈದು ಲಕ್ಷ. ಏಕೆ ಅಂತ ಗೊತ್ತಾ? ಅಚ್ಚೇ ದಿನ ಬಂದಿಲ್ಲ ಅಂದವರು ಯಾರು? ಆದರೆ ಯಾರಿಗೆ ಬಂದಿದೆ ಅಂತ ಮಾತ್ರ ಕೇಳಬೇಡಿ. ಚಿನ್ನದ ರಸ್ತೆಯ ಪಿತಾಮಹ ಸೂಲಿಬೆಲೆಗೆ ಮಕ್ಕರ್ ಮಾಡಿದ ಜನ, ಅಯ್ಯೋ ಪಾಪ, ಈಗಾಗಬಾರ್ದಿತ್ತು. ಬಹಳ ಅಧ್ಯಯನ ಮಾಡಿ ಶಿವಕೇರ ಮತ್ತು ಈ ರಾಷ್ಟ್ರ ಕಂಡ ಶ್ರೇಷ್ಠ ಎಕನಾಮಿಸ್ಟ್ ಗುರುಮೂರ್ತಿಗಳು ಒಂದು ಅಂಕಿಅಂಶ ರಿಲೀಸ್ ಮಾಡಿದ್ದಾರೆ. ಗುರುಮೂರ್ತಿಗಳು ಹೇಳ್ತಾರೆ, ಈ ದೇಶ ವಿದೇಶದಲ್ಲಿಟ್ಟಿರೋ ಹಣ, ಸ್ವಿಟ್ಜರ್ಲಿಟ್ಟಿರೋ ಹಣ ಎಷ್ಟು ಅಂತ ಒಂದು ದೊಡ್ಡ ಅಮೌಂಟ್ ಹೇಳಿದ್ರು. ನಾನು ಹೇಳಿದೆ, ಸರ್ ಲಕ್ಷ ಅಂದರೆ ನನಗೆ ಟೆನ್ಷನ್ ಆಗ್ಬಿಡ್ತದೆ, ನೀವು ಇಷ್ಟು ದೊಡ್ಡ ದೊಡ್ಡ ಅಮೌಂಟ್ ಹೇಳ್ತೀರಲ್ಲ, ಇದನ್ನ ಹೆಂಗೆ ಅರ್ಥ ಮಾಡ್ಕೊಳ್ಳೋದು ಅಂತ. ಅವ್ರು ಹೇಳಿದ್ರು, ಸಿಂಪಲ್ಲಾಗಿ ಅರ್ಥ ಮಾಡಿಸ್ತೀನಿ, ಸ್ವಿಸ್ ಬ್ಯಾಂಕ್ನಲ್ಲಿಟ್ಟಿರೋ ಹಣವನ್ನು ಭಾರತದ ಬೊಕ್ಕಸಕ್ಕೆ ತಂದು ಹಾಕಿದ್ರೆ, ಪ್ಲೀಸ್ ಪೇಷಂಟಾಗಿ ಕೇಳಿಸ್ಕೊಳ್ಳಿ, ಎಷ್ಟು ಅದ್ಭುತ ಆಗಿದೆ ಮಾತು, ಭಾರತದ ಬೊಕ್ಕಸಕ್ಕೆ ತಂದು ಹಾಕಿದ್ರೆ ಇನ್ನು ಮೂವತ್ತಾರು ವರ್ಷಗಳ ಕಾಲ ಭಾರತೀಯರು ಟ್ಯಾಕ್ಸ್ ಕಟ್ಟೋದೇ ಬೇಡ, ನಮ್ಮ ಬಜೆಟ್ ಮಂಡಿಸ್ಬೋದು ಅಂತ. ಅಷ್ಟು ಹಣವನ್ನ ಸ್ವಿಸ್ ಬ್ಯಾಂಕ್ನಲ್ಲಿ ಭಾರತೀಯರು ಇಟ್ಟಿದ್ದಾರೆ. ಆದರೂ ಗೋಳಿ ಕಳ್ತೀವಿ, ಭಾರತ ಬಡ ರಾಷ್ಟ್ರ. ನಾನು ಹೇಳ್ದೆ, ಸರ್ ಟ್ಯಾಕ್ಸು ಅರ್ಥ ಆಗಲ್ಲ, ಇನ್ನೇನು ಮಾಡಬೇಕು ಅಂತ. ಅವ್ರು ಹೇಳಿದ್ರು, ಇನ್ನೂ ಸಿಂಪಲ್ಲಾಗಿ ಅರ್ಥ ಮಾಡಿಸ್ತೀನಿ, ಸ್ವಿಸ್ ಬ್ಯಾಂಕ್ನಲ್ಲಿರೋ ಅಷ್ಟು ಹಣವನ್ನು ಚಿನ್ನವಾಗಿ ಕನ್ವರ್ಟ್ ಮಾಡಿದ್ರೆ ಇನ್ನು ಮುಂದೆ ಈ ದೇಶದ ಹೈವೇಗಳಿಗೆ ಟಾರ್ ಹಾಕೋದು ಬೇಡ, ಚಿನ್ನ ಹಾಕ್ಬೋದು ಅಂತ. ನಾನು ಹೇಳಿದೆ, ವಂಡರ್ಫುಲ್, ಇಷ್ಟು ಹಣ ಸ್ವಿಸ್ ಬ್ಯಾಂಕ್ನಲ್ಲೇ ಇರೋದಾದ್ರೆ ಇನ್ನು ಇನ್ನು ಬ್ಲ್ಯಾಕ್ ಮನಿ ಅಂತ ಈ ದೇಶದಲ್ಲಿ ತಿರುಗಾಡ್ತಿದೆಯಲ್ಲ, ಅದು ಎಷ್ಟಿರ್ಬೋದು ಅಂತ. ಅವ್ರು ಹೇಳಿದ್ರು, it's very simple, Swiss ಬ್ಯಾಂಕ್ನಲ್ಲಿ ಎಷ್ಟಿದೆಯೋ ಅದರ ತ್ರೀ ಟೈಮ್ಸ್ ಬ್ಲ್ಯಾಕ್ ಮನಿ ಭಾರತದಲ್ಲಿದೆ ಅಂತ. ನಾನು ಹೇಳಿದೆ, ಅಯ್ಯೋಯಪ್ಪ, ಅಂದರೆ ಹೆಚ್ಚು ಕಡಿಮೆ ನೂರು ವರ್ಷ ನಾವ್ಯಾರು ಟ್ಯಾಕ್ಸ್ ಕಟ್ಟೋದೇ ಬೇಡ. ನಾನು ಹೇಳಿದೆ, ಇದನ್ನು ಚಿನ್ನಕ್ಕೆ ಕನ್ವರ್ಟ್ ಮಾಡಿದ್ರೆ ಏನು ಮಾಡ್ಬೋದು ಅಂತ. ಗುರುಮೂರ್ತಿಗಳು ಹೇಳಿದ್ರು, ನಿಮ್ಮ ಮನೆಯಿಂದ ರಸ್ತೆಗೆ ಬರ್ತೀರಲ್ಲ, ಆ ಥರ ಎಲ್ಲರ ಮನೆಯಿಂದ ರಸ್ತೆಗೆ ಬರ್ತಕ್ಕಂಥ ರಸ್ತೆಗಳನ್ನೂ ಚಿನ್ನದಲ್ಲಿ ಮಾಡ್ಬೋದು ಅಂತ. ಅಷ್ಟು ಹಣ ನಮ್ಮ ಹತ್ರ ಬ್ಲ್ಯಾಕ್ ಮನಿಯಾಗಿ ತಿರುಗಾಡ್ತಾ ಇದೆ. ಏನ್ರಿ ಭಾರತದ ಶ್ರೀಮಂತಿಕೆ? ಸ್ನೇಹಿತರೆ, ಇದಿಷ್ಟು ನನ್ನ ಮಾತಲ್ಲ, ನಿಮ್ಗಾಗಲೇ ಗೊತ್ತಾಗಿರ್ಬೋದು ಇದು ಯಾರ ಮಾತು ಅಂತೇಳಿ. ಇದು ನಮ್ಮ ದೇಶದ ದೊ ಅತ್ಯಂತ ದೊಡ್ಡ ಆರ್ಥಿಕ ತಜ್ಞ, ರಾಜಕೀಯ ಚತುರ, ಸೇನಾ ವಿಜ್ಞಾನಿ ಚಕ್ರವರ್ತಿ ಸೂಲಿಬೆಲೆ ಅವರು ಸುಮಾರು ಹದಿನೈದು ವರ್ಷಕ್ಕೂ ಹಿಂದೆ ಮಾಡಿದಂಥ ಒಂದು ಅದ್ಭುತ ಭಾಷಣ. ಅಂದರೆ ಉತ್ಪ್ರೇಕ್ಷೆ ಮಾಡೋದು, ಎಕ್ಸಾಗ್ರೇಟ್ ಮಾಡೋದು ಅಂತಾರಲ್ಲ, ಅದ್ರ ಇದೇ ನೋಡಿ. ಆಗಿನ ಮನಮೋಹನ್ ಸಿಂಗ್ ನೇತೃತ್ವದ ಯು ಪಿ ಎ ಸರ್ಕಾರವನ್ನ ಬೈಲಿಕ್ಕೆ, ಇದು ಅಸಮರ್ಥ ಸರ್ಕಾರ ಅಂತ ಬಿಂಬಿಸ್ಲಿಕ್ಕೆ ಈ ಥರ ಸುಳ್ಳುಗಳ ಸರಮಾಲೆಯನ್ನೇ ಕಟ್ಟಿದ್ರು. ಅಯ್ಯೋ ಸೂಲಿಬೆಲೆ ಬಿಡಿ, ಆಗಿನ ಗುಜರಾತ್ನ ಸಿ ಎಂ ಆಗಿದ್ದಂಥ ಮೋದಿಯವರು ಹೇಳಿದ್ದೇನು ಗೊತ್ತಾ? Congress ಏಕೆ ಈ ಕಪ್ಪು ಹಣವನ್ನು ಭಾರತಕ್ಕೆ ತರ್ತಾ ಇಲ್ಲ ಅಂದ್ರೆ ಅದು ಯಾರ ಹಣ ಅಂತ ಎಲ್ಲರಿಗೂ ಗೊತ್ತು.
ಎನ್ ಡಿ ಎ ಅಧಿಕಾರಕ್ಕೆ ಬಂದ್ರೆ ಒಂದೇ ಒಂದು ಪೈಸೆ ಕೂಡ ಬಿಡದನೆ ಭಾರತಕ್ಕೆ ತರ್ತೀನಿ ಅಂದ್ರು ಮೋದಿ. ಅದಕ್ಕಾಗಿ ನೀವು ನನಗಾಗಿ ವೋಟ್ ಮಾಡಬೇಕು. ಅಷ್ಟೇ ಅಲ್ಲ, ಸ್ವಿಸ್ ಬ್ಯಾಂಕ್ನಲ್ಲಿರೋ ಕಪ್ಪು ಹಣವನ್ನ ತಂದ್ರೆ ಈ ದೇಶದ ಪ್ರತಿಯೊಬ್ಬರ ಖಾತೆಗೂ ಹದಿನೈದು ಲಕ್ಷ ಹಾಕ್ಬೋದು ಅಂತ ಹೇಳಿದ್ರು. ಆ ವಿಡಿಯೋನ ನೀವಿಲ್ಲಿ ನೋಡ್ಬೋದು.
ये काला धन वापस आना चाहिए। ये चोर लुटेरों से एक एक रुपया वापस लेना चाहिए। इस रुपयों पर जनता का अधिकार है कि नहीं है? ये रुपया जनता के काम आना चाहिए। अरे एक बार ये जो चोर लुटेरों के पैसे विदेशी बैंकों में जमा है ना, इतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में पंद्रह बीस लाख रुपए यूं ही मिल जाएगा। इतने रुपये।
ಈಗ ವಿಷಯ ಏನಪ್ಪಾ ಅಂತಂದ್ರೆ, ಬರೀ ಹದಿನೈದು ಲಕ್ಷ ಅಲ್ಲ, ಅದಕ್ಕಿಂತ ಮೂರು ಪಟ್ಟು ಹೆಚ್ಚು ಅಂದ್ರೆ ತಲಾ ನಲವತ್ತೈದು ಲಕ್ಷ ರೂಪಾಯಿಯನ್ನ ನಿಮ್ಮ ಅಕೌಂಟ್ಗೆ ಹಾಕ್ಬೋದು. ಯಾವುದಕ್ಕೂ ನೀವು ಆಗಾಗ್ಲೇ ಅಕೌಂಟ್ ಚೆಕ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ. ಏಕೆ ಗೊತ್ತಾ? ಏಕೆ ಅಂದ್ರೆ ಮೊನ್ನೆ ಒಂದು ವರದಿ ಬಂದಿದೆ, ಅದರಲ್ಲಿ ಭಾರತೀಯರು ಸ್ವಿಸ್ ಬ್ಯಾಂಕ್ನಲ್ಲಿ ಇಟ್ಟಿರುವ ಹಣ ಮೂರು ಪಟ್ಟು ಹೆಚ್ಚಾಗಿದೆ ಅಂತ ಈ ವರದಿ ಹೇಳ್ತಾ ಇದೆ. ಸ್ವಿಸ್ ನ್ಯಾಷನಲ್ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿಯ ಪ್ರಕಾರ ಭಾರತೀಯರ ಠೇವಣಿಗಳು ಮೂರು ಪಾಯಿಂಟ್ ಐದು ನಾಲ್ಕು ಶತಕೋಟಿ ಸ್ವಿಸ್ ಫ್ರಾಂಕ್ಗಳಿಗೆ, ಅಂದ್ರೆ ಸುಮಾರು ಮೂವತ್ತೇಳು ಸಾವಿರದ ಆರುನೂರು ಕೋಟಿ ರೂಪಾಯಿಗಳಿಗೆ ಏರಿಕೆಯಾಗಿದೆ. ಹಿಂದೆಂದೂ ಕಾಣದಷ್ಟು ಏರಿಕೆ Narendra Modi ಆಡಳಿತ ಮಾಡ್ತಾ ಇರುವಾಗಲೇ ಏರಿಕೆಯಾಗಿದೆ. ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೂಲಿಬೆಲೆಯವರು ಒಂದು ಟ್ವೀಟ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ, ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಸ್ವಿಸ್ ಬ್ಯಾಂಕ್ನಲ್ಲಿ ಯಾರು ಎಷ್ಟು ದುಡ್ಡಿದ್ದಾರೆ ಅಂತಕ್ಕಂಥದ್ದ ಒಂದು ರಿಪೋರ್ಟನ್ನು ಭಾರತ ದೇಶಕ್ಕೆ ಕೊಡ್ತದೆ. ಅಷ್ಟೇ ಅಲ್ಲ, ಸುಮಾರು ಎಂಬತ್ತು ಪರ್ಸೆಂಟು ಹಣ ಇಡುವವರ ಸಂಖ್ಯೆ ಕಡಿಮೆ ಆಗಿದೆ, ಅದಕ್ಕೋಸ್ಕರ Congress ನವ್ರಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ಅವರಿಗೆ ಉರಿ ಜಾಸ್ತಿ ಆಗಿದೆ ಅಂತಕ್ಕಂಥ ಒಂದು ಟ್ವೀಟನ್ನು ಇದೇ ಕಾಲಜ್ಞಾನಿ ಸೂಲಿಬೆಲೆ ಮಾಡಿದ್ರು. ಆದರೆ ನಮ್ಮ ದೇಶದ ಜನ ಈ ಸೂಲಿಬೆಲೆಗೆ ಟಕ್ಕರ್ ಕೊಟ್ಬಿಟ್ಟಿದ್ದಾರೆ. ಹೇಗಪ್ಪ ಅಂತಂದ್ರೆ, ಎರಡ್ ಸಾವಿರದ ಹದಿನೇಳರಲ್ಲಿ ಆರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಸ್ವಿಸ್ ಬ್ಯಾಂಕಲ್ಲಿತ್ತು. ಎರಡ್ ಸಾವಿರದ ಹದಿನೆಂಟಕ್ಕೆ ಬಂದರೆ ಅದು ಏಳು ಸಾವಿರ ಕೋಟಿ ಆಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಬಂದರೆ ಆರು ಸಾವಿರದ ಆರುನೂರು ಕೋಟಿ ಇತ್ತು. ಎರಡ್ ಸಾವಿರದ ಇಪ್ಪತ್ತಕ್ಕೆ ಬಂದರೆ ಇಪ್ಪತ್ತು ಸಾವಿರದ ಏಳ್ನೂರು ಕೋಟಿ ಇತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೂವತ್ತು ಸಾವಿರದ ಐನೂರು ಕೋಟಿ ಇತ್ತು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೋಬ್ಬರಿ ಮೂವತ್ತೇಳು ಸಾವಿರದ ಆರುನೂರು ಕೋಟಿಯಷ್ಟು ಹಣವನ್ನ ಸ್ವಿಸ್ ಬ್ಯಾಂಕ್ನಲ್ಲಿ ಇಡಲಾಗಿದೆ. ಅಯ್ಯೋ ಕತೆ, ಮೋದಿ ಅಧಿಕಾರಕ್ಕೆ ಬಂದ್ರೆ ಇವೆಲ್ಲ ನಿಲ್ಬೇಕಿತ್ತು ಅಲ್ವಾ? ಆದ್ರೆ ಹನ್ನೊಂದು ವರ್ಷ ಮೋದಿ ಆಳ್ವಿಕೆ ಮಾಡಿಯೂ ಸಹ ಜನಕ್ಕೆ ಮೋದಿ ಮೇಲೆ ಭಯ ಇಲ್ದನೆ ಸ್ವಿಸ್ ಬ್ಯಾಂಕಲ್ಲಿ ಹೋಗಿ ಹಣ ಇಡ್ತಾ ಇದ್ದಾರೆ ಅಂದ್ರೆ ಏನರ್ಥ? ಒಂದು, ಮೋದಿ ಮೇಲೆ ತಮ್ಗೆ ಭಯ ಇಲ್ಲ ಅಂತ ಅರ್ಥ. ಎರಡನೇದು, ಮೋದಿನೇ ಇಲ್ಲಿ ಬ್ಯಾಡ್ರಪ್ಪ, ಭಾರತದಲ್ಲಿ ಸೇಫ್ ಇಲ್ಲ, ನೀವು ಸ್ವಿಸ್ ಬ್ಯಾಂಕಲ್ಲಿ ಇಡಿ ಅಂತ ಏನೋ ಹೇಳಿ ತಮ್ಮ ಉದ್ಯಮಿ ಸ್ನೇಹಿತರಿಗೆ ಸಲಹೆ ಕೊಟ್ಟಿದ್ದಾರಾ? ಇಲ್ಲ ಅಂತಂದ್ರೆ ಈ ವಿಶ್ವಗುರುವಿನ ಆಜ್ಞೆಯನ್ನ ಮೀರೋದು ಹೇಗೆ ಸಾಧ್ಯ?
आप मानते हैं कि विदेशी बैंकों में हिंदुस्तान का काला धन है। आप मानते हैं कि देश के कुछ चोर लुटेरों ने विदेशी बैंकों में हमारा पैसा जमा किया है। आप मानते हैं कि वो रुपये वापस आने चाहिए। दुनिया के किसी भी देश में हिंदुस्तान का पैसा रखा गया है, पाई पाई वापस लानी चाहिए कि नहीं लानी चाहिए? काला धन वापस लाना चाहिए कि नहीं लाना चाहिए?
ನೋಡಿ, ಇದು ನಮ್ಮ ದೇಶದ ದುರಂತ. ಚುನಾವಣೆಗೂ ಮುನ್ನ ನೀಡುವ ಭರವಸೆಗೂ ಗೆದ್ದ ನಂತರ ಆಡಳಿತಕ್ಕೂ ಯಾವುದೇ ಸಂಬಂಧ ಇರೋದಿಲ್ಲ. ಮೋದಿಯವರು ಏನ್ ಮಾಡಿದ್ರು? ಜಿ ಎಸ್ ಟಿ ತಂದ್ರು, ನೋಟ್ ಬ್ಯಾನ್ ಮಾಡಿದ್ರು. ಆಗ ಏನಪ್ಪ ಹೇಳಿದ್ರು ಅಂತಂದ್ರೆ, ನೋಡಿ ನಾನು ಬ್ಲ್ಯಾಕ್ ಮನಿಯನ್ನ ನಿರ್ಮೂಲನೆ ಮಾಡ್ತೀನಿ, ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತಾಕ್ತೀನಿ ಅಂತೆಲ್ಲ ಮಾತುಗಳನ್ನ ಆಡಿದ್ರು. ಆದ್ರೆ ಏನಾದ್ರೂ ಆಗಿದೆಯಾ ಅಂತ ನೋಡಿದ್ರೆ ಒಂದು ನಯಾ ಪೈಸೆ ಕೂಡ ಏನೂ ಆಗಿಲ್ಲ. ಈ ಮೋದಿಯವರ ನೀತಿಗಳಿಂದ ಜನಸಾಮಾನ್ಯರು ಸತ್ರು. ಈಗಲೂ ಕೂಡ ಜಿ ಎಸ್ ಟಿ ಕಟ್ಟಕ್ಕಾಗ್ದೇ ಬಹಳಷ್ಟು ಜನ ಸಾಯ್ತಾ ಇದ್ದಾರೆ. ಹೋಗ್ಲಿ, ಭಯೋತ್ಪಾದನೆ ನಿಲ್ತಾ ಅಂದ್ರೆ ಖಂಡಿತ ಇಲ್ಲ. ನೀವೇ ನೋಡಿ, ಪಠಾಣ್ಕೋಟ್ ದಾಳಿ, ಉರಿ ದಾಳಿ, ಪುಲ್ವಾಮಾ ದಾಳಿ, ಇತ್ತೀಚೆಗಿನ ಪಹಲ್ಗಾಮ್ ದಾಳಿವರೆಗೂ ಭಯೋತ್ಪಾದನೆ ಎಗ್ಗಿಲ್ಲದೆ ನಡೀತಾ ಇದೆ. ಮೋದಿ ಅವರಿಗೆ ಯಾವುದನ್ನು ತಡೀಲಿಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಅಚ್ಚೆ ದಿನ ಬರುತ್ತೆ ಬರುತ್ತೆ ಅಂತ ಹೇಳ್ತಿದ್ರಲ್ಲ, ಅಚ್ಚೆ ದಿನ ಖಂಡಿತವಾಗಿ ಬಂದಿದೆ. ಯಾರೆಲ್ಲ ಸ್ವಿಸ್ ಬ್ಯಾಂಕ್ನಲ್ಲಿ ಠೇವಣಿ ಇಟ್ಟಿದ್ದಾರಲ್ಲ ಅವ್ರಿಗೆ ಬಂದಿದೆ. ಆದ್ರೆ ಈ ದೇಶದ ಬಹುಸಂಖ್ಯಾತ ಜನರಿಗೆ ಈಗಲೂ ಕೂಡ ಕಷ್ಟದಲ್ಲೇ ಇದ್ದಾರೆ. ಅವ್ರಿಗೆ ಯಾವ ಅಚ್ಚೆ ದಿನಗಳು ಕೂಡ ಬಂದಿಲ್ಲ. ಇದು ಜನರ ಕತೆ. ಆದ್ರೆ ಇನ್ನೊಂದ್ ಕಡೆ BJP ಕತೆ ನಾವು ನೋಡೋಣ. ಅದು ಈಗ ವಿಶ್ವದ ಅತ್ಯಂತ ದೊಡ್ಡ ಶ್ರೀಮಂತ ಪಕ್ಷವಾಗಿದೆ. ಎಲೆಕ್ಟ್ರಲ್ ಬಾಂಡುಗಳ ಮೂಲಕ ತಮ್ಮ ಉದ್ಯಮಿ ಸ್ನೇಹಿತರಿಂದ ಸಾವಿರಾರು ಸಾವಿರಾರು ಕೋಟಿಗಳನ್ನ ಅವರು ಡೊನೇಷನ್ ಪಡೆದಿದ್ದಾರೆ. ಅದಾನಿ, ಅಂಬಾನಿ ಭಾರತದ ಅತಿ ದೊಡ್ಡ ಶ್ರೀಮಂತರುಗಳಾಗಿದ್ದಾರೆ. ಕೋವಿಡ್ ಟೈಮಲ್ಲಿ ಎಲ್ಲಾ ಜನರ ಬಿಸ್ನೆಸ್ಸು ಮಂಕಾಗಿದ್ರೆ ಇವರಿಬ್ಬರ ಬಿಸ್ನೆಸ್ ಮಾತ್ರ ಕೊಬ್ಬಿದ್ದೇ ಕೊಬ್ಬಿದ್ದು. ಅಂದ್ರೆ ಸುಳ್ಳುಗಳನ್ನ ನಂಬದಂಥ ಜನರು ಬಲಿಪಶುಗಳಾಗ್ತಾ ಇದ್ದಾರೆ. ಸುಳ್ಳುಗಳನ್ನ ಹೇಳ್ದಂಥವ್ರು ಇವತ್ತು ಶ್ರೀಮಂತರಾಗಿ ಮರಿತಾ ಇದ್ದಾರೆ, ಅಧಿಕಾರದ ಗದ್ದುಗೆಯಲ್ಲಿ ಮರಿತಾ ಇದ್ದಾರೆ. ನಾವೀಗ ವಾಪಸ್ಸು ಸ್ವಿಸ್ ಬ್ಯಾಂಕಿಗೆ ಬರೋಣ. ಅಲ್ಲಿ ಮೂವತ್ತೇಳು ಸಾವಿರದ ಆರ್ನೂರು ಕೋಟಿ ರೂಪಾಯಿ ಇದೆಯಲ್ಲ, ಅದ್ರಲ್ಲಿ ಹತ್ತು ಪರ್ಸೆಂಟ್ ಮಾತ್ರ ಠೇವಣಿದಾರರ ದುಡ್ಡು, ಉಳಿದುದ್ದೆಲ್ಲ ಅದು ಇದು ಬ್ಯಾಂಕ್ದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಹತ್ತು ಪರ್ಸೆಂಟ್ ಅಂತಾನೆ ಇಟ್ಕೊಳ್ಳೋಣ. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ವಿಸ್ ಬ್ಯಾಂಕು ಪಟ್ಟಿ ಕೊಟ್ಬಿಟ್ಟಿದೆ ಯಾರ್ಯಾರು ಎಷ್ಟೆಷ್ಟು ಹಣ ಇಟ್ಟಿದ್ದಾರೆ ಅಂತ. ಇಷ್ಟರಲ್ಲಿ ಒಂದೇ ಒಂದು ರೂಪಾಯಿಯನ್ನ ಬ್ಲ್ಯಾಕ್ ಮನಿಯನ್ನ Narendra Modi ಅವರು ಸ್ವಿಸ್ ಬ್ಯಾಂಕಿಂದ ಭಾರತಕ್ಕೆ ತರಕ್ ಸಾಧ್ಯ ಆಯ್ತಾ? ಇಲ್ಲ. ಹಂಗಿಲ್ದೇ ಇದ್ಮೇಲೆ ಎರಡ್ ಸಾವಿರದ ಹನ್ನೆರಡು ಮತ್ತು ಎರಡ್ ಸಾವಿರದ ಹದಿಮೂರರವರು ಸ್ವಿಸ್ ಬ್ಯಾಂಕಲ್ಲಿ ಇರೋದೆಲ್ಲ ಬ್ಲ್ಯಾಕ್ ಮನಿ, ಅದನ್ನೆಲ್ಲ ವಾಪಸ್ ತರ್ತೀನಿ ಅಂತ ಸುಳ್ಳು ಹೇಳಿತ್ತು ಏಕೆ? ಸುಳ್ಳು ಭಾಷಣ ಮಾಡಿ ಈ ದೇಶದ ಜನರನ್ನ ದಿಕ್ಕು ತಪ್ಪಿಸಿದ್ದು ಏಕೆ?
ये चोर लुटेरों ने हिंदुस्तान के खजाने को लूट लूट करके, गरीब के पेट में से लूट लूट करके विदेशों में बैंकों में जमा किया हुआ है। भाइयों बहनों, उसको वापस लाने का हमारा फैसला है।
ನೀವು ಒಂದ್ ಕಡೆ ಹೇಳ್ತೀರಿ ಗಟಾರಿಂದ ಗ್ಯಾಸ್ ತೆಗಿಬೋದು, ನಾನು ಮೋಡದ ಕೆಳಗಡೆ ರಡಾರ್ ನುಗ್ಗಿಸ್ಬೋದು, ಈ ಥರ ಸಿಲ್ಲಿ ಜೋಕ್ಗಳು ಮಾಡ್ತೀರಿ. ಓಕೆ, ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದ್ರೆ ಈ ದೇಶದ ಭವಿಷ್ಯವನ್ನು ನಿರ್ಧರಿಸ್ತಕ್ಕಂಥ ಆರ್ಥಿಕತೆಯ ವಿಚಾರಗಳಲ್ಲಿ ನೀವು ಏಕೆ ಸುಳ್ಳನ್ನ ಹೇಳ್ತಾ ಇದ್ದೀರಿ? ಭ್ರಷ್ಟಾಚಾರ ತಡಿತೀವಿ ಅಂತ ಅಧಿಕಾರಕ್ಕೆ ಬಂದಂತ ನೀವು ಭ್ರಷ್ಟಾಚಾರವನ್ನೇ ಕಾನೂನುಬದ್ಧ ಮಾಡ್ಬಿಟ್ಟಿದ್ದೀರಿ. ಇದನ್ನ ನಾವೇನ್ ಹೇಳ್ಬೇಕಿದ್ದಕ್ಕೆ? ಹಾಗಾಗಿ ಸ್ನೇಹಿತರೆ, ಜನ ಈಗಲಾದರೂ ಕೂಡ ಎಚ್ಚೆತ್ಕೊಳ್ಬೇಕಾಗ್ತದೆ. ಈಗಲೂ ಎಚ್ಚೆತ್ಕೊಳ್ದೇ ಈ ಸೂಲಿಬೆಲೆ ಅಂತವರು, ಮೋದಿ ಅಂತವರು ಹೇಳ್ತಕ್ಕಂಥ ಸುಳ್ಳುಗಳನ್ನೇ ನಾವು ನಂಬ್ಕೊಂಡಿದ್ರೆ ನಮ್ಮ ಭಾರತವೋ ಮತ್ತೊಂದು ಪಾಕಿಸ್ತಾನವೋ ಮತ್ತೊಂದು ಬಾಂಗ್ಲಾದೇಶವೋ ಮತ್ತೊಂದು ಶ್ರೀಲಂಕಾವೋ ಖಂಡಿತ ಆಗೇ ಆಗ್ತದೆ. ಅದನ್ನ ತಡಿಬೇಕು ಅಂತಂದ್ರೆ ನಾವು ನೀವೆಲ್ಲರೂ ಯೋಚನೆ ಮಾಡಿ ಪ್ರಶ್ನಿಸೋದನ್ನ ಕಲ್ತ್ಕೊಳ್ಬೇಕು. ಜನ ಏನ್ ಮಾತಾಡ್ತಾರೆ ಅದಕ್ಕೆ ಅಕೌಂಟಬಿಲಿಟಿ ಇರಬೇಕು. ನೋಡಪ್ಪ, ನೀನು ಎರಡ್ ಸಾವಿರದ ಹತ್ತರಲ್ಲಿ ಇದು ಮಾತಾಡಿದ್ಯಾ, ಆದ್ರೆ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದಾಗಿದೆ, ಯಾಕೆ ಸುಳ್ಳು ಹೇಳ್ದೆ, ಇನ್ನು ಮುಂದೆ ಸುಳ್ಳು ಹೇಳ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತಕ್ಕಂಥ ಅವರ ಕೊರಳ ಪಟ್ಟಿಯನ್ನ ಹಿಡಿದು ಪ್ರಶ್ನೆ ಮಾಡ್ತಕ್ಕಂಥ ಕಾಲ ಬಂದ್ರೆ ಮಾತ್ರ ನಮ್ಮ ದೇಶ ಉದ್ಧಾರ ಆಗ್ತದೆ. ಇಲ್ಲಾಂದ್ರೆ ನಮ್ಮ ದೇಶವೂ ಕೂಡ ನೆರೆಹೊರೆ ದೇಶಗಳು ಯಾವ ರೀತಿ ಒಂದು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಸಾಮಾಜಿಕ ಸಂಕ್ಷೋಭಕ್ಕೆ ಸಿಲುಕಿ ಹಾಳಾಗ್ತಾ ಇದೆಯೋ ಅದನ್ನು ನಮ್ಮ ಭಾರತ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯೋಚನೆ ಮಾಡಿ, ನಿರ್ಧಾರ ನಿಮ್ದು. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.